ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಕರ್ನಾಟಕ ಹಸಿರು ಸೇನೆಗೆ, ಕರ್ನಾಟಕ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಕರ್ನಾಟಕ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬಂಧುಗಳೇ, ಇವತ್ತು ರೈತನ ಹೋರಾಟ ಬೀದಿಯ ಮೇಲೆ ಬಂದು ನಿಂತಿದೆ. ರೈತನ ಜೀವನ ರಸ್ತೆಯ ಮೇಲೆ ಬಂದು ನಿಂತಿದೆ. ರೈತನ ಉಪವಾಸ ರಸ್ತೆಯ ಮೇಲೆ ಬಂದು ನಿಂತಿದೆ. ಆದ್ರೆ ಯಾರು ಕೂಡ ಅವನ ಕೂಗನ್ನ ಕೇಳ್ತಾ ಇಲ್ಲ, ಯಾರು ಕೂಡ ಅವನನ್ನ ಮಾತನಾಡ್ತಾ ಇಲ್ಲ. ಇದಕ್ಕೆ ರೈತರು ಹೋರಾಟವನ್ನು ಮಾಡತಕ್ಕಂತ ಪರಿಸ್ಥಿತಿ ಬಂದಿದೆ. ಎಲ್ಲಾ ಸಂಘಟನೆಗಳು ಕೂಡ ಹೋರಾಟಕ್ಕೆ ಈ ಒಂದು ಕೈಯನ್ನ ಜೋಡಿಸ್ತಕ್ಕಂತ ಸಂದರ್ಭ ಬಂದಿದೆ. ಬಂಧುಗಳ, ಒಂದು ಮಾತನ್ನ ಹೇಳ್ತಾ ಇದ್ದೀನಿ ನಾನು. ಮಹಾಭಾರತದಲ್ಲಿ ಒಂದು ಸನ್ನಿವೇಶ ಬರ್ತಾ ಇದೆ. ಹದಿನಾಲ್ಕು ವರ್ಷ ವನವಾಸವನ್ನ ಮಾಡಿ ಬಂದಿರತಕ್ಕಂತ ಪಾಂಡವರು ಐದು ಹಳ್ಳಿಗಳನ್ನ ನಮ್ಮ ಜೀವನ ಮಾಡ್ಲಿಕ್ಕೆ ಕೊಡಿ, ಬದುಕ್ತೀವಿ ಅಂತ ಹೇಳಿದ್ರು. ಐದು ಹಳ್ಳಿಗಳನ್ನ ಬೇಡಿದ್ರು ದುರ್ಯೋಧನನ ಕಡೆಯಿಂದ. ಐದು ಹಳ್ಳಿಗಳನ್ನ ಕೊಡಲಿಕ್ಕೆ ಆಗೋದಿಲ್ಲ, ಒಂದು ಸೂಜಿಯ ಮನೆಯಷ್ಟು ಮಣ್ಣನ್ನು ಕೂಡ ನಿನಗೆ ಕೊಡೋದ ಕೊಡೋದಕ್ಕೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನ, ಮೊಂಡುತನವನ್ನ ಮಾತನ್ನ ದುರ್ಯೋಧನ ಆವತ್ತ ಹೇಳಿದ. ಅದೇ ಕಾರಣಕ್ಕಾಗಿ ಕುರುಕ್ಷೇತ್ರ ನಡೀತು. ಕೌರವರ ಸಂಸಾರವೇ ಹಾಳಾಗಿ ಹೋಯ್ತು. ಇವತ್ತು ಕರ್ನಾಟಕದ ರೈತರು ತಾವು ದುಡಿದಿರ್ತಕ್ಕಂಥ ಮಣ್ಣಿನ ಬೆಲೆಗೆ ಬೆವರಿಗಾಗಿ ಮೂರು ಸಾವಿರದ ಐದ್ನೂರು ರೂಪಾಯಿ ಹಣವನ್ನ ಬೇಡ್ತಾ ಇದ್ದಾರೆ. ಅವರು ದುಡಿದಿರ್ತಕ್ಕಂಥ ಶ್ರಮಕ್ಕಾಗಿ ಐದ್ನೂರು ರೂಪಾಯಿ ಬೇಡ್ತಾ ಇದ್ದಾರೆ. ನೀವು ಕೊಡದೇ ಇದ್ರೆ ನೀವು ಕೊಡದೇ ಇದ್ರೆ ಈ ಕರ್ನಾಟಕ ಸರ್ಕಾರವೇ ಬಿದ್ದು ಹೋಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ ಬಂಧುಗಳೇ. ಯಾಕೆಂದ್ರೆ ದುಡಿದಿರ್ತಕ್ಕಂಥ ರೈತನ ಬೆವರಿಗೆ ನೀವು ಬೆಲೆಯನ್ನು ಕೊಡದೆ ಹೋದ್ರೆ ನೀವು ಸರ್ಕಾರದಲ್ಲಿ ಇದ್ರೆ ಎಷ್ಟು, ಹೋದ್ರೆ ಎಷ್ಟು ಅಂತಕ್ಕಂಥ ಪ್ರಶ್ನೆಯನ್ನ ನಾವು ನಿಮ್ಮ ಮುಂದೆ ಮಾಡಬೇಕಾಗ್ತದೆ ಬಂಧುಗಳೇ. ಎಫ್ ಆರ್ ಪಿನೋ, ಟಿ ಆರ್ ಪಿನೋ, ಪಿ ಆರ್ ಪಿನೋ ಅದೆಲ್ಲ ನಿಮಗೆ ಬಿಟ್ಟಿದ್ದು, ನಮಗೆ ಸಂಬಂಧ ಇಲ್ಲ. ಎಫ್ ಆರ್ ಪಿ ಮಾಡ್ತೀರಿ, ಟಿ ಆರ್ ಪಿ ಮಾಡ್ತೀರಿ, ಏನ್ ಮಾಡ್ತೀರಿ ಅದು ನಮಗೆ ಗೊತ್ತಿಲ್ಲ. ಪಕ್ಕದಲ್ಲಿ ಐದು ಕಿಲೋಮೀಟರ್ ಅಂತರದಲ್ಲಿ ಮಹಾರಾಷ್ಟ್ರದಲ್ಲಿ ಮೂರು ಸಾವಿರದ ಆರುನೂರ ಹದಿನಾಲ್ಕು ರೂಪಾಯಿ ಘೋಷಣೆ ಮಾಡಿ ಇವತ್ತು ಕಬ್ಬು ಬೆಳೆಯನ್ನ ಸಾಗಿಸ್ತಾ ಇದ್ದಾನೆ ಅಂತಂದ್ರೆ, ಕಬ್ಬನ್ನ ನುರಿಸ್ತಾ ಇದ್ದಾನೆ ಅಂದ್ರೆ ನಿಮಗೇನಾಗಿದೆ ಅಂತಕ್ಕಂಥ ಪ್ರಶ್ನೆಯನ್ನ ಕರ್ನಾಟಕ ಸರ್ಕಾರಕ್ಕೆ ನಾನು ಮಾಡಬೇಕಾಗ್ತದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಕೇಳಬೇಕಾಗ್ತದೆ ಬಂಧುಗಳೇ.
ಪಕ್ಕದಲ್ಲಿ ಐದು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಕರ್ನಾಟಕ ಮಹಾರಾಷ್ಟ್ರ ಸರ್ಕಾರ ಇದೇ ಇದೇ ಮಣ್ಣಿನಲ್ಲಿ ಬೆಳೆದಿರ್ತಕ್ಕಂಥ ಕಬ್ಬನ್ನು ತೆಗೆದುಕೊಂಡು ಹೋಗಿ ಮೂರ್ ಸಾವಿರದ ಆರ್ನೂರ ಹದಿನಾಲ್ಕು ರೂಪಾಯಿ ಕೊಡ್ತಾನೆ ಅಂದ್ರೆ ನಿಮಗೆ ಎಲ್ಲಿ ನೋಸ್ತಾ ಇದೆ, ನಿಮಗೆ ಎಲ್ಲಿ ತೊಂದರೆ ಆಗ್ತಾ ಇದೆ, ಇದರಲ್ಲಿ ಯಾರ ಲಾಬಿ ಇದೆ ಅನ್ನೋದನ್ನ ಪ್ರಶ್ನೆ ನಾನು ಮಾಡ್ಬೇಕಾಗ್ತದೆ ಬಂಧುಗಳೇ. ಅದು ನಮಗೆ ಗೊತ್ತಿಲ್ಲ, ರೈತರಿಗೆ ಗೊತ್ತಿಲ್ಲ. ಮೂರು ಸಾವಿರದ ಆರ್ನೂರ ಹದಿನಾಲ್ಕು ರೂಪಾಯಿ ಬೆಲೆಯನ್ನು ನೀವು ಕೊಡಲೇಬೇಕಾಗ್ತದೆ ಅಂತಕ್ಕಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡ್ಬೇಕಾಗ್ತದೆ ಬಂಧುಗಳೇ ಅನ್ನೋದನ್ನ ಹೇಳ್ಬೇಕಾಗ್ತದೆ. ನಿನ್ನೆ ದಿನ ಬಹಳಷ್ಟು ಮಾತನಾಡಿದ್ದೀನಿ, ಹೆಚ್ಚಿಗೆ ಮಾತನಾಡೋದಿಲ್ಲ ಬಂಧುಗಳೇ. ಭಾರತ ದೇಶಕ್ಕೆ ಭಾರತ ದೇಶಕ್ಕೆ ಯಾವ ಬ್ರಿಟಿಷರು ಆಳ್ವಿಕೆಯನ್ನ ಮಾಡಿ ಈ ದೇಶಕ್ಕೆ ಸ್ವತಂತ್ರವನ್ನು ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ಆ ಸರ್ಕಾರವನ್ನು ಎಚ್ಚರಿಸ್ತಕ್ಕಂಥ ಒಂದು ವಂದೇ ಮಾತರಂ ಗೀತೆಗೆ ಇವತ್ತು ನೂರ ಐವತ್ತನೆಯ ಸಂಭ್ರಮ ಇದೆ. ಅದೇ ವಂದೇ ಮಾತರಂ ಗೀತೆ ಇವತ್ತು ರೈತ ಹೋರಾಟಕ್ಕೆ ಯಶಸ್ವಿ ಬಲವನ್ನು ಕೊಡ್ತದೆ. ಅದೇ ವಂದೇ ಮಾತರಂ ಗೀತೆ ರೈತರಿಗೆ ಯಶಸ್ವಿಯನ್ನು ಕೊಡ್ತದೆ, ಬೆಲೆಯನ್ನು ಕೊಡ್ತದೆ, ರೈತರಿಗೆ ನ್ಯಾಯವನ್ನು ಕೊಡ್ತದೆ ಅನ್ನುವ ಕಾರಣಕ್ಕಾಗಿ ನಾವು ನೀವೆಲ್ಲ ಇವತ್ತು ಸೇರಿದ್ದೀವಲ್ಲ, ಎಲ್ಲರೂ ಅದೇ ಸ್ಥಳದಲ್ಲಿ ಮೌನವಾಗಿ ನಿಂತ್ಕೊಂಡು ನಾನು ವಂದೇ ಮಾತರಂ ಗೀತೆಯನ್ನು ಹೇಳ್ತೀನಿ. ವಂದೇ ಮಾತರಂ ಗೀತೆಯ ಸಂಭ್ರಮವನ್ನ ಆಚರಿಸ್ತಾ ಇದ್ದೇವೆ. ಎಲ್ಲರೂ ಕೂಡ ಅದೇ ಸ್ಥಳದಲ್ಲಿ ನಿಂತ್ಕೊಂಡು ವಂದೇ ಮಾತರಂ ಗೀತೆಯನ್ನು ಹಾಡುವುದರ ಮುಖಾಂತರವಾಗಿ ರೈತ ಚಳವಳಿಗೆ ಮತ್ತೊಮ್ಮೆ ಶಕ್ತಿಯನ್ನು ತುಂಬೋಣ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ಲರೂ ಅಲ್ಲೇ ನಿಂತ್ಕೊಳ್ಬೇಕು. ಈಗ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತರ ಹೋರಾಟಕ್ಕೆ ಎಲ್ಲರೂ ಅಲ್ಲೇ ನಿಂತ್ಕೊಳ್ರಿ. ನಾ ಹೇಳಿದಂತೆ ಎಲ್ಲರೂ ಕೂಡ ಅಂತ ಹೋಗೋಣ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ವಂದೇ ಮಾತರಂ.
ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ,
ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ,
ಸಸ್ಯಶ್ಯಾಮಲಾಂ
ಸಸ್ಯಶ್ಯಾಮಲಾಂ
ಮಾತರಂ,
ಮಾತರಂ.
ವಂದೇ ಮಾತರಂ,
ವಂದೇ ಮಾತರಂ,
ವಂದೇ ಮಾತರಂ,
ವಂದೇ ಮಾತರಂ.
ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ,
ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ.
ಫುಲ್ಲ ಕುಸುಮಿತ ದ್ರುಮದಲ ಶೋಭಿನಿ.
ಕುಸುಮಿತ ಸುಮಧುರಶೋಭಿನಿ.
ಸುಹಾಸಿನಿ ಸುಮಧುರ ಭಾಷಿಣಿ.
ಸುಹಾಸಿನಿ ಸುಮಧುರಭಾಷಿಣಿ.
ಸುಖದ ವರದ ಮಾತರಂ.
ಸುಖದಾಂ ವರದಾಂ ಮಾತರಂ.
ವಂದೇ ಮಾತರಂ.
ವಂದೇ ಮಾತರಂ.
ವಂದೇ ಮಾತರಂ.
ವಂದೇ ಮಾತರಂ.
ಬೋಲೋ ಭಾರತ್ ಮಾತಾ ಕಿ! ಬೋಲೋ ಕರ್ನಾಟಕ ಮಾತಾ ಕಿ! ಹಸಿರು ಸೇನೆಗೆ, ಕರ್ನಾಟಕ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
Thank you.